ಕಾಲ್ ತೊಳೀರಿ.
ಬೇಡ ಬೇಡ, ಅಲ್ಲೇ ಬರಲ್ಲ.
ಒಳಗೆ ಬನ್ನಿ.
ಬರ್ರಿ.
ಅದು ಹಿಡಿರೋ. ಬಸವ.
ಒಂದು ಈ ಕಡೆ, ಒಂದು ಈ ಕಡೆ ಇಟ್ಕೊಳ್ಳಿ. ಹ್ಮ್? ಬೆಳಗ್ಗೆ ಫಸ್ಟು.
ಬೆಳಕಲ್ಲ ಫಸ್ಟ್.
ಹ್ಮ್. ಈ ಕಡೆದು ಹಿಂಗೆ ತೊಗೊಂಡು ಹಿಂಗೆ ಇಡಿ. ಹಿಂಗೆ ಇಡಿ, ನೀವೇ ಇಡ್ಬೇಕು.
ಹ್ಞೂ, ಆ ಕಡೆ. ಹಾಂ, ಹಾಗೆ ಆಚ ಕಡೆ ಮತ್ತೆ ಈ ಕಡೆ ತಗೊಂಡು ಇಲ್ಲಿ ಕಟ್ಟಿಂಗ್.
ಕಟ್ಟಿಂಗ್.
ಅಲ್ಲಿ ತೊಗೊಂಡು.
ಏನಿದು ಹಿಂಗಿದೆ ಮಠ? ಇದು ಮಠ.
ಅವಾಗ
ಸನ್ಯಾಸಿಗಳು ಬಂದಿರ್ತಾ ಇದ್ರು, ವಾಸ ಮಾಡ್ತಾ ಇದ್ರು.
ಗುರುಗಳು ಅಲ್ಲಿ ಒಂದೇ ಒಬ್ರು ಅದಾರ ಇಲ್ಲಿ ಒಳಗೆ.
ಗುರುಗಳಾರ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಇಲ್ಲಿ ಇಲ್ಲಿ ಒಳಗಡೆ.
ಇಲ್ಲಿ ಒಬ್ರು ಗದ್ದಿಗೆ ಅದ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಎಲ್ಲಿ?
ಹ್ಮ್.
ಇದು ಗುರುಮಠ ರೀ. ಇವರೆಲ್ಲ ಕುಂತ್ ಪೂಜೆ ಮಾಡ್ಕೊಬೋದು.
ಹೌದಾ?
ಇದು ಹೊರಗೆ ಇಟ್ಟಿತ್ತು, ಒಟ್ಟು ಒಳಗಿತ್ತು ಇದು.
ಓ ಹೋ ಹೋ.
ಗುರುಗಳು ಪೂಜೆ ಮಾಡ್ಕೊಬೋದು ಗುರುಮಠ.
ಇಲ್ಲಿ ಪೂಜೆ ಮಾಡ್ತಾ ಇದ್ರಾ?
ಅಲ್ಲೆಲ್ಲ ತೋರ್ಸ್ರಿ. ಸರಿ, ಅದಕ್ಕೆ ಅದು ಗಾದಿ ಕಡೆ ಎಳಿ ಕಟ್ಟತ್ತಿ ಗಾದಿ ಲೈಟ್. ಅವು ಪಡ್ದಪ್ಪ ಗುರುಗಳೆಲ್ಲ ಪೂಜೆ ಮಾಡ್ಕೊತಿರಂತ್ರಿ.
ಇಲ್ಲ.
ತಟ್ಟಿ ಇದು ಆಗ್ಯದ ಅದು ಜರ.
ಇರ್ಲಿ ಇರ್ಲಿ ಇರ್ಲಿ.
ಇಲ್ಲ, ಇಲ್ಲ.
ಪರವಾಗಿಲ್ಲ. ಇಲ್ಲ ಅಂದ್ರೆ ಪರವಾಗಿಲ್ಲ.
ಬಗ್ರಿ ಗುರು.
ಓ, ಇಲ್ಲಿ ಪೂಜೆ ಮಾಡ್ತಾ ಇದ್ರಾ? ಹ್ಮ್, ಹ್ಮ್, ಹ್ಮ್. ಇಲ್ಲಿ ಕುತ್ಕೊಂಡು ಪೂಜೆ ಮಾಡ್ತಾ ಇದ್ರಾ?
ಪೂಜೆ ಮಾಡ್ತೀವಿ.
ನೋಡಿ ಇಂಥ
ಇವೆಲ್ಲ ಒಂದು ನಾಲ್ಕುನೂರು ವರ್ಷ ಹಳೇದ್ರಿ ಇದು.
ನಾಲ್ಕುನೂರು ವರ್ಷ?
ಹೌದ್ರಿ, ಈಗಿಂದಲ್ರಿ.
ಇದು ನಾನೂರು ವರ್ಷ ಹಳೇದಂತ.
ನಾಲ್ಕುನೂರು ವರ್ಷ ಇದು, ಹೌದು, ಹೌದು. ಇತಿಹಾಸ
ನೋಡಿ, ಹಾ, ನಾನೂರು ವರ್ಷ ಅಂದ್ರೆ
ನಮ್ಮ ರಾಯರು ಕೂಡ ಇದ್ರು ಅವಾಗ. ಸಾವಿರದ ಆರುನೂರು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರಾಯರು, ಟೂ ತೌಸಂಡಿಗೆ ಫೋರ್ ಹಂಡ್ರೆಡ್ ಇಯರ್ಸ್.
ಇಲ್ರಿ, eight hundred plus eight hundred ಅಲ್ಲ. ಹಾ, ಅವರು ರಾಜರ ಬಗ್ಗೆ ಇದು.
ದೇವ್ರ ಮನೆ ಕರ್ಕೊಂಡು ಹೋಗ್ರಿ.
ಇದು ದನಗಳಿಗೆ ಕಟ್ಟೋದ್ರಿ ಇಲ್ಲ.
ಹೌದಾ?
ಹಾ ಹಾ.
ನೋಡೋಣ ಬನ್ನಿ, ಹಾಗೆ ಬನ್ನಿ.
ಇದು ಬಾಯಿ ರೀ ಗುರುವೆ, ಇದು ಬಾಯಿ.
ಹಾ? ಇದು ಬಾವಿ, ನೀರ್ ಬರ್ತಾ ಇನ್ನು?
ಹ್ಮ್ ಹಾ.
ನೀರು ಇದಾವ್ರಿ ಗುರುಜಿ.
ಖರೆ ಬಳಸಲ್ಲೇವ್ರಿ. ಇಲ್ಲಿ ದನ ಕರು ಕಟ್ತೀವ್ರಿ. ಇವೆಲ್ಲ ಹಾಕ್ತೀವ್ರಿ. ಹಿಂದೆ ಇತ್ಲಾಗ ತೋರಿಸ್ತಾರ.
ಅದು ಹೊಡಿತದ್ರಿ ಗುರುಜಿ, ಹೊಡಿತದ್ರಿ.
ಅದು ಹೊಡಿತ್ರಿ.
ಇಲ್ಲ, ಹೊಡೆಯಲ್ ಹೊಡೆಯಲ್.
ಇದು ಹಿಂದೆಲ್ಲಾ ಗದಿಗಳು ಅವ್ರಿ, ಹಿಂದಿನ ಗುರು ಗರಿಗಳು ಅವ ಪೂರಾ.
ಅಲ್ಲ, ಇದು ನಾನೂರು ವರ್ಷದ್ದು ಇತಿಹಾಸ
ಹಾ.
ನಾನು ಅಲ್ರಿ ಇದು.
ಅಂದ್ರೆ ಹಾ?
ಅಲ್ಲಿ ಒಂದ್ ಕಲ್ಲದ ಗುರುವೆ, ಅದು ಏನ್ ಅಕ್ಷರ ಅದ ಯಾರಿಗ್ ತಿಳಿಯಲ್ಲ.
ಹ್ಮ್. ಎಲ್ಲಿ?
ಇಲ್ಲಿ ಹಿಂದದ ರೀ, ಹಿಂದದ.
ಹಿಂದ್ಗಡೆ ನೋಡ್ತ್ರೇನ?
ಮುಂಜಾನೆ ಕಾಣಿಸ್ತಿತ್ತು. ಈ ಬ್ಯಾಟ್ರಿ ಹಾಕೋರ್ ಬರ್ತಿತ್ತು. ನೋಡ್ತೇವೆ ಹೋಗ.
ಎಲ್ಲಿ ಅದು?
ಮನ್ಯಾಗ ನೋಡ್ರಿ.
ಹಿಂದ್ಗಡೆ.
ಹಾ.
ನಿಮ್ ಸರಿ ತೋರ್ಸ.
ಯಾವ ಗುರುಗಳೆಲ್ಲ ಪೂಜೆ ಆಗಿದ್ದು ಇದೇ ಜಾಗ.
ಬಂದ್ರೆ ಇಲ್ಲೇ ಪೂಜೆ, ಇಲ್ಲೇ ಊಟ.
ಹ್ಮ್.
ಹ್ಮ್. ಎಷ್ಟು ವರ್ಷದಿಂದ ಅದ ನೋಡ್ರಿ ಇದು.
ಆಟ್ಸೆ ವರ್ಷ ಆಟ್ಸೆ
ಇದು ಸುಮಾರು ವರ್ಷ ಅಲ್ಲ ಇದು?
ಆಟ್ಸೆ ವರ್ಷ.
ಇದು ಈ ರೀಸೆಂಟ್ಲಿ ಇದು ಅಂದ್ರೆ ಮತ್ತೆ ಒಂದ್ನೂರು ಮ್ಯಾಲಿಂದ ರೀ. ಆ ಕಡೆಯಿಂದ ಏನೋ ನೋಡ್ರಿ, ಅವೆಲ್ಲ ಹಳಿ
ಹ್ಮ್. ಹಾ, ಹಚ್ ಹಚ್ ಹಚ್.
ಆಟ್ಸೆ ನೂರು ವರ್ಷದಿಂದ ಅದಂತ ಇದು ಈಗಿಂದ ಇಲ್ರಿ.
ಸಣ್ಣ ಸಂಧ್ಯಾ ಕಡಿಮೆ ಇಟ್ಟೆ.
ಆಟ್ಸೆ ನೂರು ಅಂದ್ರೆ
ಎಂಟುನೂರು, eight Hundred eight
Eight hundred hundred year.
ಎಂಟ್ನೂರು ವರ್ಷದ್ದು.
ಎಂಟುನೂರು ವರ್ಷದ
ಹಾ, ರಾಯರ್ ಹುಟ್ಟಕ್ಕಿಂತ ಮುಂಚಿಂದ.
ಅಲ್ಲಿದು.
ಎಂಟ್ನೂರು ವರ್ಷದ್ದು ಹಳೇ ಕಾಲದ.
ಅದು ಆ ಕಡೆಯಿಂದ ಆ ಕಡೆಯಿಂದ ಹೌದು, ಹಳೆ ಕಾಲದ ಅದು.
ಅದು ಕಲ್ಲಿನಲ್ಲಿ ಕೆತ್ತನೆ ಬರ್ದಿದ್ದೇನೋ ಲಿಪಿ ಇದೆ ಅದು.
ಇಲ್ಲ ಅದ ರೀ,
ಹಾ ಹಾ ಹಾ.
ಹಿಂದ್ಗಡೆ ಎಲ್ಲ ಐತಿ.
ನಾ ತೋರಿಸ್ತೇನೆ
ಅಕ್ಕ, ಎಂಟ್ನೂರು ವರ್ಷದಿಂದ ಬರ್ದಿದ್ರಾ?
ನೀವು ಮತ್ತೆ ಬರ್ತಿರಲ್ಲ.
ಹೌದು.
ಇವಾಗ ತೋರಿಸ್ತೀರಾ ಇವಾಗ?
ಹಾ, ತೋರಿಸ್ತೇನೆ ನೋಡ್ರಿ.
ಹಾ, ತೋರಿಸ್ತೇನೆ, ಇಲ್ಲೇ ಅದ.
ಟಾರ್ಚ್ ತಗೋರಿ ಒಂದು ಯಾವ್ದಾರು.
ನೋಡಿ, ಅದ್ ನೋಡೋಣ ಅಂತ. ಹ್ಮ್.
ಹ್ಮ್, ಎಲ್ಲ ನೋಡ್ಕೊಂಡು ಬನ್ನಿ ಇಲ್ಲೆಲ್ಲ. ಮತ್ತೆ ಬಂದು
ಹಿಂಗೆ ಓಲ್ಡ್ ಮಾಡಿ, ಹಿಂಗೆ ಓಲ್ಡ್ ಮಾಡಿ.
ಪಾಸ್ ಮಾಡ್ಲಾ?
ಹ್ಮ್.
ಅವಿದ್ರ ಮನೆಗೆಲ್ಲ ಬರ್ತಾವ ನೋಡ್ರಿ.
ಅಲ್ಲಿ ಹೂವು ಅವ ನೋಡ್ರಿ.
ಅಲ್ಲೆಲ್ಲ ಮನ್ಯಾಗ ಅದ.
ಅಲ್ಲಿ ಹೂವ ಏರ್ಸ್ಲ.
ಇದು ಕಚ್ಚಿ, ಇದು ಕಚ್ಚಿ, ಇದಕ್ಕ
ಅದು ಇದು ಕೊಡು ಅಂದ್ರಲ್ಲ ಚಂದ್ರಕಲ ಅದಾನ.
ಏನು?
ಇದು ತಂದಿದೆ ತುಳಸಿ ದೇವಿ.
ಹ್ಮ್.
ಕರ್ಪೂರ ಹಚ್ಚ ಅದ್ರ ಮೇಲೆ ಒಂದು, ಅದ್ರ ಮೇಲೆ ಕರ್ಪೂರ ಹಚ್ಬಿಡಿ.
ಹಾಂ.
ಹ್ಞೂ.
ಹ್ಮ್, ಕರ್ಪೂರ ಅದ. ಐದು ಮಾಡಿ. ಹ್ಮ್.
ತುಳಸಿ
ಅದು ಕೊಟ್ಟಾರಲ್ಲ ವಿಷಯ.
ಓ, ಇದು ಅಷ್ಟು ವರ್ಷದ್ದು ಇದು?
ಹ್ಞೂ, ಇವೆಲ್ಲ ಅವಾಗಿಂದ ಭಾಳ ಮೊದಲು.
ಎಷ್ಟು? ಎಂಟುನೂರು ವರ್ಷದ್ದು.
ಹೌದು ರೀ.
ಹ್ಞೂ ಹ್ಞೂ ಹ್ಞೂ.
ಎಂಟು ನೂರ ಅಲ್ರಿ, ಎಂಟು ಸಾವಿರ ಅಂತ.
ಇಲ್ಲ, ಸಾವಿರ ಎಂಟು ಸಾವಿರ ಇರ್ಲಿಕ್ಕಿಲ್ಲ.
ಅಬ್ಬಬ್ಬ. ಹ್ಞೂ ಹ್ಞೂ ಹ್ಞೂ. ಎಂಟು ಸಾವಿರ ಇರಲ್ಲ, ಎಂಟುನೂರು ಇರ್ಬೋದು ಅನಿಸುತ್ತೆ.
ಎಂಟುನೂರು ಇರ್ಬೋದು. ಇಲ್ಲ ಅಲ್ಲ, ಅದ ನೋಡ್ರಿ, ಇಲ್ಲೆಲ್ಲ ಗದ್ಗಿಗಳು ಅದಾವ ರೀ, ಎಲ್ಲ ನಮ್ಮ ಮುತ್ತೈದೆಯರ್ದೆಲ್ಲ ಅವಾಗ.
ಎಲ್ಲಿ? ಓ ಹೌದಾ?
ಹ್ಞೂ.
ಹೋ ಹೋ ಹೋ. ಇಲ್ಲೇ ಸ್ವಲ್ಪ ಟಾರ್ಚ್ ಹಿಡೀರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹ್ಞೂ ಹ್ಞೂ ಹ್ಞೂ, ತೋರಿಸಿ.
ಹ್ಞೂ
ಹಾಂ, ಹುಷಾರು.
ಹ್ಞೂ.
ಓಹೋ, ಇದೇನೋ ಬರೆದಿರೋದು?
ಹಾಂ, ಲಿಪಿ ಅದ ರೀ ಇದು.
ಇದು ಗೊತ್ತೇ ಆಗಲ್ವ ಇದು ಅಕ್ಷರಗಳು ಇದು?
ಗೊತ್ತಾಗಲ್ಲ ರೀ. ಹ್ಞೂ ಹ್ಞೂ. ಅದು
ಓಹೋ, ಇದು ಕನ್ನಡ ಅಲ್ಲ ಅನ್ಸುತ್ತಲ್ವ ಇದು?
ಹಳೆಗನ್ನಡ ಐತ್ರಿ ಇದು.
ಹಳೆಗನ್ನಡ.
ಹಳೆಗನ್ನಡಕ್ಕಿಂತನೂ ಸಂಸ್ಕೃತ ಅದು ಭಾಳ ಇದು ಐತ್ರಿ ಇದು.
ಸಂಸ್ಕೃತ.
ಓ, ಇದು ಬೆಳಕಲ್ಲಿ ಬಂದರೆ ಗೊತ್ತಾಗುತ್ತೆ ಅನ್ಸುತ್ತೆ ಮೇ ಬಿ.
ಹ್ಞೂ, ಡೇದಾಗ ಬರ್ಬೇಕು ರೀ.
ಹ್ಞೂ, ಇದು ಬರೆದಿರೋದು ಇದು
ಭಾಳ ಜನ ಹೊರಗಿನ ಔಟ್ ಆಫ್ ಕಂಟ್ರೀದವರೆಲ್ಲ ಬಂದು ಇದು ಮಾಡ್ಕೊಂಡು ಹೋಗ್ಯಾರ ಭಾಳ ಜನ.
ಇಲ್ಲಿ.
ಹ್ಞೂ.
ಹ್ಞೂ ಹ್ಞೂ. ಬಟ್ ಏನು ಬರೆದಿದ್ರಂತ ಗೊತ್ತಾಗ್ತಾ ಇಲ್ಲ ಅದು.
ಏನು ಗೊತ್ತೇ ಆಗ್ತಿಲ್ಲ ಅದು.
ಅದು ಅಕ್ಷರಗಳು ಗೊತ್ತಾಗ್ತಾ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ.
ಏನೋ ಇದ್ರ ಉರ್ದುದಾಗನ ಬರ್ತದ.
ಹ್ಞೂ ಹ್ಞೂ ಇದು ಕನ್ನಡ ಅಲ್ಲಲ್ಲ?
ಕನ್ನಡ ಅಲ್ಲ ರೀ, ಲಿಪಿ ಹಳೆಗನ್ನಡ ಲಿಪಿ ಅದು.
ಹಿಂದ್ ಪಾರ್ಸಿ ಬಿ ಅದ ರೀ.
ಹಿಂದೆ ಪೂರ ಈ ಕಡೆ ಎಲ್ಲ ಬ್ಯಾಸ ಹಿಡಿದು ನೋಡ್ರಿ.
ಮ್ಯಾಲೆ ಲಿಂಗ ಅದ ನೋಡ್ರಿ, ಶಿವನ ಲಿಂಗ.
ಹ್ಞೂ ಹೌದು.
ಶಿವಲಿಂಗ ಅದೇನು.
ಹ್ಞೂ ಹ್ಞೂ ಹ್ಞೂ
ಹಿಂದ್ ಬಿ ಅದ ರೀ. ಹಿಂದ್ ಹಿಂದ್ ಬಿ ಎರಡು ಮಗ್ಗಲು ಬರ್ದಿದೆ ಅದ ನೋಡಿ.
ಇಲ್ಲಿ ಬರ್ದವ್ರಾ?
ಹ್ಞೂ
ಹಾಂ, ಹಿಂದವ ಹಿಂದ್ ಬಿ ಅವ ಅಂತ ಅಕ್ಷರ.
ಓ ಹೌದು ಹೌದು.
ಹ್ಞೂ
ಹ್ಞೂ, ಹಿಂದ ಮುಂದೆ ಅಲ್ಲ.
ಅಲ್ಲ, ಏನು ಬರ್ದಾರಂತ ಗೊತ್ತಾಗ್ತಿಲ್ಲ ನೋಡಿ.
ಗೊತ್ತಾಗುತ್ತಲ್ರಿ. ಹೌದು.
ಬಂದು ಬೊಕ್ಕ ಮಂದಿ ನೋಡತ್ತಾರೆಲ್ಲ ಬಂದು ಬಂದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಹಿಂದಿಂದ ಗದ್ಗಿಗಳು ನೋಡ್ರಿ ಮುತ್ತೈದೆಯವ್ರದೆಲ್ಲ.
ಇವೆಲ್ಲ ಗದ್ದಿಗೆ. ಹಾಂ,
ಇದು ರೀ ಕ್ಯೂ ಅವ.
ಈ ಕಡೆಯಿಂದ ಅವರೆಲ್ಲ
ಯಾವ ಕಡೆ?
ಇದು ಪೂರಾ ಪಟ್ಟದೇವ್ರದಾವ ಇವೆಲ್ಲ.
ಪಟ್ಟದೇವ್ರದ್ದು ಅದ ರೀ ಇದು. ಹ್ಞೂ ಹ್ಞೂ
ಹೌದಾ?
ಹಾಂ ರೀ,
ಮೊದ್ಲು ಹಾಂ ಇದು ಕೆಳಗೂ ಇದು ಅಂಡರ್ಗ್ರೌಂಡ್ ಗವಿ ಇದ್ದಂಗೆ ಅದ ರೀ ಒಳಗೆಲ್ಲ.
ಗವಿ ಅದ ರೀ ಇದು.
ಗವಿ
ಹೌದು.
ಹ್ಞೂ, ಅದ್ರ ಮುಂದೆ
ಎಲ್ಲಿದೆ ಗವಿ?
ಇದ್ರ ಒಳಗೆ ಅದ ರೀ, ಅದು ಒಳಗೆ ಕಾಣಲ್ರಿ, ಮುಚ್ಚಿಂದ ಅದ್ರ ಒಳಗೆಲ್ಲ.
ಬಾರಿ ಅಲ್ರಿ ಎಲ್ಲ ಮುಚ್ಚದೀಗ. ಹಾಂ,
ಹೌದು ಹೌದು.
ಮುಚ್ಚಿಬಿಟ್ಟಿದ್ದಾರೆ ಇವಾಗ.
ಹ್ಞೂ
ಮುಚ್ಚದ್ರಿ ಎಲ್ಲ. ಹ್ಞೂ, ಇವೆಲ್ಲ ನಮ್ಮವ್ರದವೆಲ್ಲ
ಹ್ಞೂ ಹ್ಞೂ ಇವೆಲ್ಲ ಇದ್ರದ್ದು.
ಇವೆಲ್ಲ ಈಗ ಈಗ ರೀಸೆಂಟ್ ಎಲ್ಲ ನಾವು ತಂದಿದ್ದು ನಮ್ಮ
ಮುಂದೆ ಮುಂದಿನವ್ರು, ನಮ್ಮ ಮಾಮವ್ರದು, ನಮ್ಮ ಅತ್ತೆಯವ್ರದ್ದು, ನಮ್ಮ ಮನೆಯವ್ರದ್ದು ಅವ
ಓ ಅವ್ರದ್ದು.
ಇವು ರೀಸೆಂಟ್ ಇವು ರೀಸೆಂಟ್ ಇದು.
ಇವೆಲ್ಲ.
ಹುಷಾರು ಹುಷಾರು ಹುಷಾರು.
ಹ್ಞೂ, ಹಳ್ಳು ಮಗ ಕಿವ ನೋಡ್ರಿ, ಏನು ಕಾಣಲ್ಲ.
ಹ್ಞೂ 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 ಇದು ಅಷ್ಟು ಎಂಟುನೂರು, ಇದು ಎಂಟುನೂರು ವರ್ಷದ್ದು, ಎಂಟುನೂರು ವರ್ಷದ್ದು ಅನ್ಸುತ್ತೆ ಇದು.
ಎಂಟು ಸಾವಿರ
ಎಂಟು ಸಾವಿರ ಅಲ್ಲ,
ಹ್ಞೂ, ಎಂಟು ಎಂಟುನೂರು
ಹ್ಞೂ ಹೇಳಿ.
ಎಂಟುನೂರು ವರ್ಷ.
ಎಂಟುನೂರು ಬರ್ತದೆ.
ಹ್ಞೂ, ಎಂಟುನೂರು ವರ್ಷ
ಹ್ಞೂ ಎಂಟುನೂರು ವರ್ಷ.
ಬಟ್ ಸಂಸ್ಕೃತನೂ ಕಾಣಲ್ಲ.
ಪೂಜೆ ಮಾಡ್ತೇವ್ರಿ.
ಸಂಸ್ಕೃತ ಅಂದ್ರೆ ಭೀ ಇದು ಇದ್ರ ಹಿಂದಿ ಥರ ಬರ್ಬೇಕದು.
ಹಾಂ ಹಾಂ ಹೌದು. ಅದು ನೋಡಿ, ಅದು ಕಾಣಿಸ್ತಾನೆ ಇಲ್ಲ, ಏನಂತನೂ ಗೊತ್ತಾಗ್ತಾ ಇಲ್ಲ. ಏನೇನೋ ಬರ್ದವ್ರೆ. ಬಟ್ ಎಂಟುನೂರು ವರ್ಷದ್ದಂದರೆ.
ಹ್ಞೂ,
ಹ್ಞೂ
ಇದ್ರ ಮೇಲೆ ಅನಂತಪುರ ಅದಂತ.
ಅನಂತಪುರ ಅಂತ ಇದೆನಾ ಊರ ಹೆಸರು?
ಹಾಂ, ಊರ ಹೆಸರು.
ಓಕೆ.
ಹ್ಞೂ,
ಇದೆಲ್ಲೆಲ್ಲ ಇಲ್ಲೆಲ್ಲ ಗವಿ ಇದೆ.
ಹಾಂ, ಇದು ಗವಿ ಅದ ರೀ.
ಇದು ಪೂರಾ ಅವ್ರ ಹಿಂದಿನವ್ರದ್ದು.
ಅವ ರೀ.
ಹ್ಞೂ ಹ್ಞೂ ಹ್ಞೂ
ಅದೇನಾರ ನಮ್ಮ ಇದನ್ನವ್ರು ಸಾಲಿ ಕಟ್ಸ್ಯಾರಿ ನಮ್ಮ ಮಾಮವ್ರ ಹೆಸ್ರ ಮೇಲೆ. ಪಟ್ಟದೇವ್ರು ಹೊರಗೆ ಗುಡಿ ಇಲ್ರಿ, ಏನು ಬೆಳಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹೆಸ್ರ ಮೇಲೆ ಸಾಲಿ ತೆಗ್ದದ ಇದು.
ಹೌದಾ?
ಇದು ಎದ್ರಿಂದ ರೀ.
ಹ್ಞೂ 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 ಹ್ಞೂ.
ಹ್ಞೂ.